ಭಾರತದ ಅತ್ಯಾಧುನಿಕ physics wallah vidyapeeth ಪಾಠಶಾಲೆಯ ಆರಂಭ ಬೆಳಗಾವಿಯಲ್ಲಿ ಉದ್ಘಾಟನೆಯನ್ನು ಡಿ.21ರಂದು ಗಾಂಧಿ ಭವನದಲ್ಲಿ ನಡೆಯಲಿದೆ ಎಂದು Manjunath Angadi ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, physics wallah vidyapeeth ಪಾಠಶಾಲೆ ಈಗಾಗಲೇ ಹುಬ್ಬಳ್ಳಿ, ಧಾರವಾಡ, ಬೀದರ್, ಕಲಬುರಗಿ ಹಾಗೂ ಮೈಸೂರು ಕೇಂದ್ರಗಳಲ್ಲಿ ಯಶಸ್ವಿಯಾಗಿ ನಡೆಯುತ್ತಿವೆ. ಈಗ ಬೆಳಗಾವಿಯಲ್ಲಿಯೂ ಆರಂಭಿಸುವುದರಿಂದ ಇಲ್ಲಿನ ವಿದ್ಯಾರ್ಥಿಗಳಿಗೆ ಜೆಇಇ, ಕೆಸಿಇಟಿ, ಎನ್ಇಇಟಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸಿ ಉತ್ತಮ ಶಿಕ್ಷಣ ನೀಡುವ ಗುರಿಯನ್ನು ಹೊಂದಲಾಗಿದೆ ಎಂದರು. ಬೆಳಗಾವಿ ನಗರದಲ್ಲಿ ವಿದ್ಯಾರ್ಥಿಗಳು ಆನ್ಲೈನ್ನಲ್ಲಿ ಪ್ರವೇಶ ಮಾಡಿದ್ದಾರೆ. ಬೆಳಗಾವಿಯಲ್ಲಿ ಈಗ ಆಫ್ಲೈನ್ ಸೆಂಟರ್ ಆರಂಭಿಸುತ್ತಿದ್ದೇವೆ. ಇದಕ್ಕೆ ದೆಹಲಿಯಿಂದ ನುರಿತ ಶಿಕ್ಷಕರು ಆಗಮಿಸಲಿದ್ದಾರೆ. ಇದರ ಲಾಭವನ್ನ ಮಕ್ಕಳು ಪಡೆದುಕೊಳ್ಳಬೇಕು ಎಂದರು. ವಿನುತಾ ಅಂಗಡಿ, ವಿಶ್ವ ಪಾಟೀಲ್, ನಕುಲ್, ಅಜಯ್, ಓಂಕಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
physics Wallah ವಿದ್ಯಾ ಅನ್ನೋದು ಬೆಳಗಾವಿಗೆ ಫಸ್ಟ್ ಟೈಮ್ ಬರ್ತಾ ಇದೆ. ನಮ್ಮ ಮೇನ್ ಫೌಂಡರ್ ಆಗಿರೋ ಅಲಕ್ ಪಾಂಡೆ ಸರ್ ಮೇನ್ ಉದ್ದೇಶ best education at affordable price. ಒಳ್ಳೆ ಎಜುಕೇಷನ್ ಕಡಿಮೆ ಮತ್ತು ನಮಗೆ ಈಸಿ ಆಗಿರಬೇಕು ಎಲ್ಲ ಪೇರೆಂಟ್ಸಿಗೂ ಮಕ್ಕಳಿಗೂ, ಆ ಪ್ರೈಸಲ್ಲಿ ಕೊಡಬೇಕನ್ನೋ ಉದ್ದೇಶದಿಂದ ನಾವು ಫಿಸಿಕ್ಸ್ ವಾಲಾ ಬೆಳಗಾವಿಗೆ ಫಸ್ಟ್ ಟೈಮ್ ಬರ್ತಾ ಇದ್ದೀವಿ. ನಿಮ್ಗೆ ಗೊತ್ತಿರಬೇಕೆಲ್ಲ, ಬೆಳಗಾವಿ ಜನಕ್ಕೆ ಮತ್ತು ಎಲ್ಲರಿಗೂ, ನಮ್ಮ ಭಾರತ ಕಾಂಪಿಟೇಟಿವ್ ಭಾರತ. ನೀವು ಏನೇ ಆಗಬೇಕು ಅಂದರೆ ನಾಳೆ ಕಾಂಪಿಟೇಷನ್, ಒಳ್ಳೆ ಕಾಂಪಿಟೇಷನ್ ನಮ್ಮ ಭಾರತದಲ್ಲಿ ಇದ್ದೇ ಇದೆ. ನೀವೊಂದು ಟೀಚರ್ ಆಗ್ಬೇಕಂತೀರಾ, ಕಾಂಪಿಟೇಷನ್ ಇದೆ. ಡಾಕ್ಟರ್ ಕಾಂಪಿಟೇಷನ್ ಇದೆ, ಇಂಜಿನಿಯರ್, ಅಡ್ವೊಕೇಟ್, ನೀವೇನೇ ಆಗಿ there is a competition. So ಈ ಕಾಂಪಿಟೇಷನ್ ಹ್ಯಾಂಡಲ್ ಮಾಡ್ಲಿಕ್ಕೆ ಏನು ಬೇಕು? Education. Belagavi city is famous for many things. ಭಾಳ ವಿಷಯಗಳಿಗೆ ನಮ್ಮ ಬೆಳಗಾವಿ ಸಿಟಿ ಪ್ರಸಿದ್ಧ. ಅದರಲ್ಲಿ first point, one of the first point is ಶಿಕ್ಷಣ, ಎಜುಕೇಷನ್. ಅದೇ ದಾರಿಗೆ ನಾವು ನಮ್ಮ ಕಡೆಯಿಂದ ಏನು ಮಾಡ್ಬೋದು ಅಂತ ಅಂದ್ಕೊಂಡು ಫಿಸಿಕ್ಸ್ ವಾಲಾ ತರ್ತಾ ಇದ್ದೀವಿ ನಾವು ಮತ್ತು ನಮ್ಮೆಲ್ಲ ಸ್ನೇಹಿತರದಿಂದ. ಇಲ್ಲಿ ಫಿಸಿಕ್ಸ್ ವಾಲಾ ಬೆಳಗಾವಿಯಿಂದ ಏನಿದೆ ಅಂದರೆ ಉದ್ದೇಶ, ಆಲ್ರೆಡಿ ಬೆಳಗಾವಿ ಸಿಟಿ ಹುಡುಗರು ಸುಮಾರು ಜನ ಆಲ್ರೆಡಿ ಆನ್ಲೈನಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಪೇರೆಂಟ್ಸಿಂದ ಫೀಡ್ಬ್ಯಾಕ್ ಇತ್ತು, ಮಕ್ಕಳಿಂದ ಫೀಡ್ಬ್ಯಾಕ್ ಇತ್ತು, ಸರ್ ಒಂದು ಆಫ್ಲೈನ್ ಸೆಂಟರ್ ಬೆಳಗಾವಿಯಲ್ಲಿ ಓಪನ್ ಮಾಡಿ ಅಂತ. ಇದಕ್ಕೆ ಹೋಮ್ವರ್ಕ್ ಎಲ್ಲ ಮಾಡಿಕೊಂಡು ಈಗ ನಾವು ದಾಸಪ್ಪ ಶಾನ್ಬಾಗ್ ಎಂಪೈರ್ ಸನ್ಮಾನ್ ಪಕ್ಕದಲ್ಲಿ ಇರೋದು ಥರ್ಡ್ ಫ್ಲೋರಲ್ಲಿ ಆಫ್ಲೈನ್ ಸೆಂಟರ್ ಓಪನ್ ಮಾಡ್ತಾ ಇದ್ದೀವಿ. ಅದಕ್ಕೆ ಅಂಥೇಳಿ ಈಗ ಬರೋ ಒಂದು coming Sunday 21st December morning 10 o'clock Gandhi ಭವನದಲ್ಲಿ ಆರಂಭ ಅಂತ ಒಂದು ಇವೆಂಟ್ ನಾವು ಓಪನ್ ಇಟ್ಕೊಂಡಿದ್ದೀವಿ. ಇದರ ಉದ್ದೇಶನೇ ನಾವು ಆಫ್ಲೈನ್ physics ವಾಲಾ ಅಂದರೆ ಏನು, ಇದಕ್ಕೆ ಡೆಲ್ಲಿಯಿಂದ ಸೆಂಟ್ರಲ್ ಟೀಮಿಂದ ಸ್ಟಾರ್ ಫ್ಯಾಕಲ್ಟಿ, ಸ್ಟಾರ್ ಫ್ಯಾಕಲ್ಟಿ ಅಂದರೆ ರಿತಿಕ್ ಸರ್ ಮತ್ತು ಮ್ಯಾಮು ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಕರೆಸ್ತಾ ಇದ್ದೀವಿ ಅವತ್ತಿನ ದಿವಸ. That is Sunday morning 10 ಓ ಕ್ಲಾಕ್ನಿಂದ. ಅವತ್ತಷ್ಟೇ ಅವರು ಸಿಗ್ತಾರೆ. ಮಕ್ಕಳಿಗೆ ಕೌನ್ಸಿಲಿಂಗ್ ಆಗಬೇಕು, ಎಜುಕೇಶನ್ ಬಗ್ಗೆ ತಿಳ್ಕೊಳೋದಾಗ್ಲಿ, ಅದಕ್ಕಂತಾನೆ ಇವು ನಾವು ಆರಂಭ ಇವೆಂಟ್ ಮಾಡ್ತಾ ಇದ್ದೀವಿ. ನಾವೀಗ ನೋಡ್ತಾ ಇದ್ದೀವಿ, ಮೊದಲಿಂದ ಒಂದು ಫೀಡ್ಬ್ಯಾಕ್ ತಗೊಂಡಾಗ ಬಹಳ ಜನ ಮಕ್ಕಳು, ನಮ್ಮ ಬೆಳಗಾವಿ ಮಕ್ಕಳು 10th ಆದಮೇಲೆ ಏನು ಮಾಡಬೇಕು ಅಂತ ಮಂಗಳೂರಿಗೆ ಹೋಗ್ತಾರೆ, ಬೆಂಗಳೂರಿಗೆ ಹೋಗ್ತಾರೆ, ಪುಣೆಗೆ ಹೋಗ್ತಾರೆ. ಯಾಕಂದ್ರೆ they want to have a best coaching, ಒಳ್ಳೆ ಎಜುಕೇಶನ್ ಸಿಗಬೇಕು ಅಂತ, which is a good thing. ಅದ್ರ ಜೊತೆಗೇನೆ ಪೇರೆಂಟ್ಸ್ಗೂ ಏನಿರುತ್ತೆ, ನಮ್ಮ ಮಕ್ಕಳು ಅಲ್ಲಿ ಏನು ಓದ್ತಾ ಇದ್ದಾರೆ, ಹೇಗೆ ಓದ್ತಾ ಇದ್ದಾರೆ, ಒಂದು ಡೆಫಿನೆಟ್ಲಿ ಚಿಂತೆ ಇರುತ್ತೆ. ಇದನ್ನೆಲ್ಲ ಅಡ್ರೆಸ್ ಮಾಡ್ಲಿಕ್ಕೆ ಅಂತೇಳಿ ಈಗ ಆಫ್ಲೈನ್ ನಿಮ್ಮ ಮನೆ ಹತ್ರ ಇಲ್ಲಿಂದ ಒಂದು ರೇಡಿಯಸ್ ಅಲ್ಲಿ, not just Belagavi city, Belagavi district, Karnataka total, ಬೇರೆ ಬೇರೆ ಡಿಸ್ಟಿಕ್ ಇಂದನೂ ನಮಗೆ ಎನ್ಕ್ವೈರಿ ಆಲ್ರೆಡಿ ಸ್ಟಾರ್ಟ್ ಆಗಿದ್ದಾವೆ, ಎಲ್ಲಿದೆ ಸರ್, ಹೇಗಿದೆ ಅಂತ. ಅದಕ್ಕೆ ಒಂದ್ಸಲ ನೀವು ನಮ್ಮ ಆಫೀಸಿಗೆ ಬಂದ್ರೆ ನಿಮಗೆ ನಮ್ಮ ಕಡೆಯಿಂದ ಕೌನ್ಸಿಲಿಂಗ್ ಸಿಗುತ್ತೆ. ನಾಳೆ ಕರಿಯರ್ ಏನು ಚೂಸ್ ಮಾಡಬೇಕು, ಹೇಗೆ ಚೂಸ್ ಮಾಡಬೇಕು, ಯಾವ ಫೀಲ್ಡಲ್ಲಿ ನಮ್ಮ ಮಕ್ಕಳು ಹೇಗೆ ಪ್ರೋಗ್ರೆಸ್ ಮಾಡಬೇಕು ಅಂತ. ಇಲ್ಲೇ affordable price and best teachers, ಇವೆರಡು ನಮ್ಮ ಮೇನ್ ಉದ್ದೇಶ. ಪ್ಲಸ್ ಈಗ ನಾವು ಯಾವುದಾದ್ರೂ ಕ್ಲಾಸ್ ಬೇಕು ಅಂದರೆ ನಾವು ಟೈಪ್ ಮಾಡಿದರೆ ಯೂಟ್ಯೂಬಲ್ಲಿ ಅಥವಾ ಎಐ ಚಾಟಲ್ಲಿ ಸುಮಾರು 1000 ವಿಡಿಯೋಸ್ ಸಿಕ್ಕೇ ಸಿಗುತ್ತೆ. ಬಟ್ ಬರೀ ನನಗೆ ಎಜುಕೇಶನ್ ತಗೊಂಡು ಲರ್ನ್ ಮಾಡೋದಿಲ್ಲ, that just 50%. In 50% ಇರೋದು follow up, test series, teacher counselling. Parents ಇಲ್ಲಿ ಯಾವಾಗಾದರೂ ಬಂದು ನಮ್ಮ ಟೀಚರ್ಸನ್ನು ಮೀಟ್ ಆಗ್ಬೋದು, ಯಾವ ಥರ ಟೆಸ್ಟ್ ಬರೀತಾ ಇದ್ದಾರೆ, ಸ್ಕೋರ್ ಯಾವ ಥರ ಆಗ್ತಾ ಇದೆ, ಮಕ್ಳು ಏನು ಪ್ರೋಗ್ರೆಸ್ ಇದೆ, ಅವ್ರಿಗೆ ಎಮೋಷ್ನಲ್, ಮಕ್ಕಳಿಗೆ ಮನೆ ಎಲ್ಲ ಕ್ಲಾಸಸ್ ಮುಗಿಸ್ಕೊಂಡು ಮನೆಗೆ ಹೋದಾಗ ಎಮೋಷ್ನಲ್ಲು ಸಪೋರ್ಟ್ ಸಿಗುತ್ತೆ. ಇವೆಲ್ಲ ಉದ್ದೇಶದಿಂದ ಈ ಒಂದು ಆರಂಭ ಅನ್ನೋ ಒಂದು ಇವೆಂಟ್ ಮಾಡ್ತಾ ಇದ್ದೀವಿ. Coming Sunday, 21st December, morning 10 o'clock at Gandhi Bhavan. ದಯವಿಟ್ಟು ಎಲ್ಲ ಬೆಳಗಾವಿ ಪೇರೆಂಟ್ಸ್, ಪಾಲಕರು ಮತ್ತು ಜನ ನಮಗೆ ಈ ಒಂದು ಒಂದೇ ಹೆಜ್ಜೆಗೆ ಸಪೋರ್ಟ್ ಮಾಡಬೇಕು. ದಯವಿಟ್ಟು ಬನ್ನಿ, ಮಕ್ಕಳ ಜೊತೆ ಬನ್ನಿ, ವಿಶ್ ಮಾಡಿ, ನಮ್ಗೆ ಬ್ಲೆಸ್ ಮಾಡಿ. ನಮ್ಮ ಕಡೆಯಿಂದ ಏನು ಗೈಡೆನ್ಸ್ ಅವತ್ತು ಸಾಧ್ಯ ಡೆಫಿನೆಟ್ಲಿ ಸ್ವೀಕಾರ ಮಾಡಿ. Thank you
ಎಷ್ಟು ಜನ ವಿದ್ಯಾರ್ಥಿಗಳು ಈ ಸಲ ಎಷ್ಟು ಜನ ಇದ್ದಾರೆ?
sir. Sir, ಈಗ ಆಫ್ಲೈನ್ ಅಂಡ್ ಆನ್ಲೈನಲ್ಲಿ ಆಲ್ರೆಡಿ ಎಕ್ಸಸ್ ಒಂದು 3 ಲಕ್ಷ ಜನ ಜಾಸ್ತಿ ಇದೆ ಸರ್. ಆಲ್ ಓವರ್ ಇಂಡಿಯಾ ಒಂದು 190 centers, 198 centers ಇದಾವೆ ವರ್ಕಿಂಗ್ ಆಲ್ ಇಂಡಿಯಾ. ಬೆಳಗಾಂದಲ್ಲಿ ಫಸ್ಟ್ ಟೈಮ್.
ಆನ್ಲೈನ್ಗೂ ಆಫ್ಲೈನ್ಗೂ ಏನು ಡಿಫ್ರೆನ್ಸ್?
ಸರ್, ಈಗ ಆನ್ಲೈನಲ್ಲಿ ತಗೋಬೇಕಾದ್ರೆ ಅಂದ್ರೆ ಅವರು ಎಕ್ಸಸ್ ಮಾಡ್ಕೋಬೋದು, ಬಟ್ ಇವತ್ತಿನೊಂದು ಕ್ಲಾಸ್ನ ಮಿಸ್ ಮಾಡಿದ್ರೆ ಅದು ನಾಳೆನೂ ತಗೋಬೋದು. ಬಟ್ ಬೇರೆ ಆಫ್ಲೈನಲ್ಲಿ ಪೇರೆಂಟ್ಸ್ ಅಂದ್ರೆ ಟೀಚರ್ಸ್ ನಿಮಗೆ ಕಂಟಿನ್ಯೂಸ್ಲಿ ಸಿಗ್ತಾರೆ. Doubt section, face to face, pen paper ಹಿಡ್ಕೊಂಡು ಸಾಲ್ವ್ ಮಾಡ್ಬೋದು.
ಎನ್ವೈರ್ಮೆಂಟ್.
ಎನ್ವೈರ್ಮೆಂಟ್, ಕ್ಲಾಸಸ್ ಆದಮೇಲೆ ಒಂದು ಲೈಬ್ರರಿ ಎನ್ವೈರ್ಮೆಂಟ್, ಒಂದು ಅಟ್ಮಾಸ್ಫಿಯರ್, ಅದು ನಾವು ಕೊಡ್ತಾ ಇದ್ದೀವಿ. ಫಾಲೋ ಟೆಸ್ಟ್ ಸೀರೀಸ್ ಅಂದರೆ ಒಂದು ಸಂಡೇ, ಆಲ್ಟರ್ನೇಟಿವ್ ಸಂಡೇ ಟೆಸ್ಟ್ ಆದಾಗ ಈ ಸಬ್ಜೆಕ್ಟಲ್ಲಿ ಚೆನ್ನಾಗಿದ್ದಾನೆ, ಇಲ್ಲೇ ಏನು ವೀಕ್ ಇದ್ದಾನೆ, ಇದನ್ನ ಪೇರೆಂಟ್ಸು ನಮ್ಮ ಸೆಂಟ್ರಿಗೆ ಬಂದಾಗ ಟೀಚರ್ ಜೊತೆ ಕೂತ್ಕೊಂಡು ಮಾತಾಡ್ಬೋದು.
ಈ ಎಷ್ಟು ಜನ ಅಡ್ಮಿಷನ್ ಅಂದ್ರೆ ಎಷ್ಟು ಸಲ ನೀವು
ಈಗ ಎನ್ಕ್ವೈರಿ ಬರ್ತಾ ಇದಾವೆ ಸರ್. ನಾವೇನು ಅಡ್ವರ್ಟೈಸ್ಮೆಂಟ್ ಸ್ಟಾರ್ಟ್ ಆಗಿದೀವಲ್ಲ, ಇಲ್ಲಿವರೆಗೂ ಒಂದು 50 ಟು 60 ಅಂದರೆ ವಾಕಿನ್ ಆಗಿದ್ದಾರೆ ಸರ್. ನಮ್ಮ ಆಫೀಸ್ ಸೆಂಟ್ರಿಗೆ ಬಂದಿದ್ದಾರೆ. ಏಟ್ ಸ್ಟ್ಯಾಂಡರ್ಡಿಂದ ಹಿಡ್ಕೊಂಡು ನಮ್ಮದು 12th ಸ್ಟ್ಯಾಂಡರ್ಡ್ವರೆಗೂ ಇದೆ sir. Eighth, nine, 10th, 11th, 12th. ಅದರಲ್ಲಿ ಜೆಇಇ, ನೀಟ್, ಕೆಸಿಇಟಿ ಮತ್ತು ಫೌಂಡೇಶನ್ ಇವನ್ನೆಲ್ಲ ನಾವು ಕಲಿಸ್ತಾ ಇದ್ದೀವಿ ಸರ್.
ಬೇರೆ ಕಡೆ ಎಲ್ಲ ಮಾಡಿದ್ರು, ಅದೆಲ್ಲ ರೆಸ್ಪಾನ್ಸ್ ಆಗಿದೆ?
ಏ, ಚೆನ್ನಾಗಿದೆ ಸರ್. ಹುಬ್ಳಿ, ಧಾರವಾಡ ನಮ್ಮ ಇವರು ವಿಶ್ವ ಪಾಟೀಲ್ ಅಂತ ಹೇಳಿ ನಮ್ಮ ಪಾರ್ಟ್ನರ್ ಪ್ಲಸ್
ಧಾರವಾಡದಲ್ಲಿ ನಾವು ಸೆಂಟರ್ ನಡೆಸ್ತಾ ಇದ್ದೀವಿ.
ಅವ್ರು ರನ್ ಮಾಡ್ತಾ ಇದ್ದಾರೆ ಸರ್.
ಸೊ ಈಗ ಸ್ಟೂಡೆಂಟ್ಸ್ಗೆ ಎಂಟ್ರೆನ್ಸ್ ಫೀ ಎಷ್ಟು ಇರುತ್ತೆ? ಫೀಸ್?
ಸರ್, ಒಂದು ಫೀಸ್ ಒಂದು ರೇಂಜ್ ಇದೆ. ಲೈಕ್ ನಿಮಗೆ ಅಂದರೆ ಎನ್ಸ್ಯಾಟ್ ಅಂತ ಒಂದು ಎಕ್ಸಾಮ್ ಬರೆಸ್ತೀವಿ. ಅದರಲ್ಲಿ ಸ್ಕಾಲರ್ಶಿಪ್ ತೊಗೋಬೋದು ಮಕ್ಕಳು. ಪ್ಲಸ್ 80,000 ಹೋಗ್ಬೋದು, ಇಲ್ಲಿ 20,000 ಮಟನು ಒಂದು ರೇಂಜ್ ಇದೆ, based on their like scholarship. ಅವ್ರು ಏನು ಎಕ್ಸಾಮ್ ಬರೀತಾ ಇದ್ದಾರೆ, ಅಲ್ಲಿ ಬಂದರೆ ಅದ್ರದ್ದು ರೇಂಜ್ ಅವ್ರಿಗೆ ಕೊಟ್ಟಿದ್ದೀವಿ.
Vinod Kolkar, KNN Kannada news, Belagavi.